ಎಷ್ಟೋ ಪ್ರೀತಿ ಇವತ್ತು ಇನ್ಸ್ಟಾಗ್ರಾಮಿಂದ ಹೋಗ್ತಾ ಇದೆ, ಎಷ್ಟೋ ಪ್ರೀತಿ ಇವತ್ತು ಫೇಸ್ಬುಕ್ಕಿಂದ. ಸೊ ಇದೇ ಸೋಷಿಯಲ್ ಮೀಡಿಯಿಂದ ಎಷ್ಟೋ ಪ್ರೀತಿ ಇವತ್ತು ಉದ್ಭವ ಆಗ್ತಾ ಇದೆ. ಅಂದರೆ ಟೈಮ್ ಪಾಸಿಗೆ ಆಗ್ತಾ ಇದೆ. ಅವ್ರು ಆಲ್ರೆಡಿ ಬೇರೆಯವ್ರ ಜೊತೆಗೂ ಇರ್ತಾರೆ, ನೆನಪಿರಲಿ ಇದು. ಏನು ಆನ್ಲೈನಲ್ಲಿ ನಿಮ್ಗೆ ಸಿಗ್ತಾರೆ, ಎಲ್ಲರೂ ಹಾಗಿರ್ತಾರೆ ಅಂತ ಹೇಳ್ತಾ ಇಲ್ಲ, ಬಟ್ ನೂರಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಇವತ್ತು ಇದೇ ಥರ ಇರುವಂಥದ್ದು. ಸೊ ನೀವು ಅವ್ರ ಬಗ್ಗೆ ಯೋಚನೆ ಮಾಡದೆ, ಅವ್ರು ಸಾರಿ ಅರ್ಥ ಮಾಡ್ಕೊಳ್ದೇನೆ, ಅವರೇನು ನೀವೇನು ಏನು ಅರ್ಥ ಮಾಡ್ಕೊಳ್ದೇನೆ, ಎಲ್ಲೋ ಒಂದು ಕಡೆ ಅದೇನೋ ಅಟ್ರಾಕ್ಷನ್ ಥರ ಅವರು ಟೈಮ್ ಪಾಸಿಗಾಗಿ ನಿಮ್ಮ ಜೊತೆ ಚಾಟ್ ಮಾಡ್ತಾರೆ, I love you ಅಂತ ಹೇಳ್ತಾರೆ, ಅವ್ರಿಗೆ ಟೈಮ್ ಏನೋ ಒಂಥರ ಪಾಸ್ ಆಗ್ತಿರಬೇಕು. ಸೊ ಆ ಥರದ ಪ್ರೀತಿ ಅಂತ ಎಷ್ಟೋ ಜನ ನಿಮ್ಮ ಜೊತೆಗೆ ಬರ್ತಾರೆ. ಬಟ್ ನೀವು ನಿಜವಾದ ಪ್ರೀತಿ ಅಂದ್ಕೊಂಡು ನಿಮ್ಮ ಭಾವನೆಗಳನ್ನು ಮಿಕ್ಸ್ ಮಾಡಿಬಿಡ್ತೀರಾ. ಇಲ್ಲಿ ಏನಾಗುತ್ತೆ, ಟೈಮ್ ಪಾಸ್ದು ಪ್ರೀತಿ ಇದು, ಇದು ರಿಯಾಲಿಟಿ ಅಲ್ಲ ಆ್ಯಕ್ಚುಲಿ. ನಿಜವಾದ ಪ್ರೀತಿ ಆದಂಥವ್ರಾದರೆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗಬೇಕು, ಯೋಚನೆಗಳ ಹೋಗಿ ಮೇಲೆ ಹೋಗಬೇಕು. ಸ್ವಲ್ಪ ಕಾಲಾವಕಾಶ ಅಂತ ಆವಾಗಿನ ಕಾಲಕ್ಕೆ ಎಲ್ಲೋ ಒಂದು ಕಡೆ ಸಿನಿಮಾಗಳನ್ನು ನೋಡಿದ್ದೀರ, ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂದರೆ ಯೋಚನೆ ಮಾಡಲಿಕ್ಕೆ. ಏನಕ್ಕೆ ಯೋಚನೆ ಮಾಡಲಿಕ್ಕೆ? ಬದುಕಿನ ಉದ್ದಕ್ಕೂ ಇರುವಂಥದ್ದು ಪ್ರೀತಿಯೇನೋ ಆಗಿದೆ ನಿಜ, ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾರ ಕೊನೆ ತನಕ, ನಮಗೆ ಸೂಟೇಬಲ್ ಪರ್ಸನ್ ಆಗ್ತಾರ. ಸೊ ಇದು ಯಾವುದು ನೋಡ್ದೇನೆ ಅವರೊಂದು ಮೆಸೇಜ್ ಮಾಡಿದ್ರು, ಎಸ್ ಅಂತ ನೀವು ರಿಪ್ಲೈ ಕೊಟ್ರಿ, ಪ್ರೀತಿ ಆಯಿತು, ಎರಡರಿಂದ ಮೂರು ತಿಂಗಳ ಹೋಯಿತು, ಸಂತೋಷವಾಗಿ ಕಳೆದ್ರಿ. ಅದಾದಮೇಲೆ ಇವತ್ತು ಎಷ್ಟೋ ದೈಹಿಕವಾಗಿಯೂ ಕೂಡ ಮತ್ತೆ ಏನೇನೋ ನಡೆದು ಹೋಗ್ತಾ ಇದೆ. ಅದಾದಮೇಲೆ ಬೋರ್ ಆಗ್ಲಿಕ್ಕೆ ಶುರು ಆಯಿತು, ಅವ್ರು ಇನ್ನೊಬ್ಬರೊಟ್ಟಿಗೆ ಚಾಟಿಂಗ್ ಮಾಡಿ ಶುರು ಮಾಡ್ತಿದ್ದಾರೆ, ನೀವಿಲ್ಲಿ ನಿಜವಾದ ಪ್ರೀತಿ ಅಂತೇಳಿ ಗೊಳೋ ಅಂತ ಅಳ್ತಿದ್ದೀರಾ. ಇದೇ ತಾನೇ ನಡೀತಾ ಇರೋದು ಇವತ್ತು ಅಲ್ವಾ? ಇದು ನಿಜವಾದ ಪ್ರೀತಿನ ಅಂದ್ಕೊಂಡು ಎಷ್ಟೋ ಜನ ಇವತ್ತು ನಾನು ವಿಡಿಯೋ ಕಂಟೆಂಟ್ ಮಾಡ್ತಾ ಇರ್ತೀನಿ, ಅಲ್ಲೂ ನನಗೆ ಕಮೆಂಟ್ ಮಾಡ್ತೀರಾ, ಬ್ರೋ ಎಲ್ಲ ಪ್ರೀತಿನೂ ಹಾಗೆ ಬ್ರೋ, ಯಾವುದೂ ಸರಿ ಇಲ್ಲ, ಎಲ್ಲ ವೇಸ್ಟು ಅಂದ್ಕೊಂಡು. ಸೊ ಇದು ತಪ್ಪು. ಯಾಕೆ ಅಂತ ಹೇಳಿದ್ರೆ, ಒಂದು ಪ್ರೀತಿ ಆದ ಮೇಲೆ ಸ್ವಲ್ಪ ಟೈಮ್ ತಗೊಳ್ಳಿ, ಸಡನ್ಲಿ ಒಪ್ಕೊಂಬಿಡ್ಬೇಡಿ. ಸಡನ್ಲಿ ನೀವು ಎಸ್ ಇವರೇ ನನ್ನ ಪ್ರಪಂಚ ಅಂದ್ಕೊಂಬಿಡ್ಬೇಡಿ. ಸ್ವಲ್ಪ ಟೈಮ್ ತಗೊಳ್ಳಿ, ಕಾಲಾವಕಾಶ ತಗೊಂಡು ಮಾತಾಡಿ, ಅವ್ರ ಬಗ್ಗೆ ಸ್ಟಡಿ ಮಾಡಿ, ಯೋಚನೆ ಮಾಡಿ. ಯಾಕಂದ್ರೆ ಬದುಕಲ್ಲ, ಪ್ರೀತಿ ಇದ್ರೂ ಕೂಡ ಎಲ್ಲ ಅರ್ಥಗರ್ಭಿತವಾಗಿ ಸಾಗಬೇಕು ಮುಂದೆ. ಇಲ್ಲಾಂದರೆ ಬಲವಂತದ ಪ್ರೀತಿ ಆಗ್ಬಿಡುತ್ತೆ. ಅವರು ಟೈಮ್ ಪಾಸಿಗೋಸ್ಕರ ನಿಮ್ಮನ್ನು ಬಳಸ್ಕೊಳ್ತಾರೆ, ನೀವು ನಿಜವಾಗ್ಲೂ ನಿಮ್ಮ ಎಮೋಷನ್ಗಳನ್ನು ಹಾಕ್ತೀರಾ, ಫೀಲಿಂಗ್ಸನ್ನು ಹಾಕ್ತೀರಾ. ಅದಾದಮೇಲೆ ಅವ್ರ ಟೈಮ್ ಪಾಸಿಗೆ ಅವ್ರ ಅವ್ರ ಕೆಲಸ ಮುಗಿದ್ಮೇಲೆ ಹೊರಟೋಗ್ತಾರೆ, ನೀವು ಅಳ್ ಅಳ್ತೀರಾ. ಇದಾಗಬಾರ್ದು, ಪ್ರೀತಿ ಬಲವಂತನೂ ಆಗಬಾರ್ದು. It's a mutual understanding, ಇಬ್ಬರ ಮೇಲೆ ನಡಿಬೇಕು. ಅವ್ರಿಗೂ ಆ ಹೊಟ್ ಆ ಪ್ರೀತಿ ಹಸು ಇರಬೇಕು, ನಿಮ್ಮಲ್ಲೂ ಆ ಪ್ರೀತಿ ಹಸು ಇರಬೇಕು. ಆವಾಗ ಆ ಪ್ರೀತಿ ತುಂಬ ಚೆನ್ನಾಗಿ ಹೋಗುತ್ತೆ. ಆ ಪ್ರೀತಿ ಹಸು ಯಾವಾಗ ಆಗತ್ತಂದರೆ ರೈಟ್ ಪರ್ಸನ್ ಸಿಕ್ಕಾವಾಗ. ಆ ರೈಟ್ ಪರ್ಸನ್ ಸಿಗಬೇಕಂದ್ರೆ ಅವರು I love you ಅಂತ ಹೇಳಿದ ತಕ್ಷಣ ಒಪ್ಕೊಳ್ಳೋದಲ್ಲ. Just wait and think, ಇವ್ರು ನಮ್ಮೊಟ್ಟಿಗೆ ಕೊನೆ ತನಕ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರ, ಅಥವಾ ನಮ್ಮ ಬದುಕಿಗೆ ಆಶ್ರಯವಾಗಿ ಅವ್ರು ನಿಲ್ತಾರ, ನಾನು ಅವ್ರು ನಿಲ್ತೀನ. ಇದು ಇದು ತುಂಬ ಹೊತ್ತು ಯೋಚನೆ ಮಾಡಿಬಿಟ್ಟು ಕೂತ್ಕೊಂಡು ಮಾತಾಡಿ ಅದಾದಮೇಲೆ ಹೋಗುವಂಥದ್ದು.
ಅದೇ ಅಲ್ವಾ ನಿಜವಾದ ಒಂದು ಪ್ರೀತಿ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳುವಂಥದ್ದು. ಪ್ರೀತಿ ಹೆಂಗೋ ಯಾರ ಮೇಲೆ ಅಟ್ರಾಕ್ಷನ್ ಮೇಲೆ ಹುಟ್ಕೊಂಡ್ಬಿಡುತ್ತೆ, ಬಟ್ ಅದನ್ನು ಕಾಯ್ಕೊಂಡು ಹೋಗೋದು ಎಷ್ಟೋ ಜನ ಇವತ್ತು ಯಾಕೆ ಫೇಲ್ಯೂರ್ ಆಗ್ತಿದ್ದಾರೆ ಅಂದರೆ ಇದೇ ಕಾರಣಕ್ಕೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ಯಾರೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ನೇರವಾಗಿ ಮೀಟ್ ಮಾಡಿ ಕುತ್ಕೊಳ್ಳಿ, ಅವ್ರ ಬಗ್ಗೆ ಸಂಪೂರ್ಣ ತಿಳ್ಕೊಳ್ಳಿ, ನಿಮ್ಮ ಬಗ್ಗೆ ಅವ್ರಿಗೆ ಸಂಪೂರ್ಣವಾಗಿ ಹೇಳಿ. ಇದು ಕೊನೆವರೆಗೂ ನಡೆಯುತ್ತಾ? ನಿಮ್ಮ ಇಷ್ಟ ಕಷ್ಟಗಳನ್ನು ಮಾತಾಡಿ, ನಿಮ್ಮ ಸಿಚುವೇಶನ್ ಬಗ್ಗೆ ತಿಳಿಸಿ, ಅವರ ಸಿಚುವೇಶನ್ಗಳ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳಿ, ರೈಟ್? ಅದಾದಮೇಲೆ ಆ ಪ್ರೀತಿನ ಒಪ್ಕೊಳ್ಳಿ, ಅದಾದಮೇಲೆ ಆ ಪ್ರೀತಿಗೆ ಮೋಸ ಮಾಡದಿರೋ ಹಾಗೆ ಏನು ಮಾಡಬೇಕು ಅದನ್ನು ಒಪ್ಕೊಂಡು ಮುಂದೆ ನಿಮ್ಮ ಲವ್ನ ಶುರು ಮಾಡಿಕೊಂಡು ನಿಮ್ಮ ಒಂದು ಜೀವನನ ಶುರು ಮಾಡ್ಕೊಳ್ಬೋದು. ಆವಾಗ ಒಂದು ನೆಮ್ಮದಿಯಾಗಿ ಬದುಕನ್ನು ಕಟ್ಕೊಳ್ಳಿಕ್ಕೆ, ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಪ್ರಾಸೆಸರ್ ಮುಖಾಂತರ ಹೋಗ್ಬಿಡಿ. ಇನ್ಸ್ಟಾಗ್ರಾಮಲ್ಲಿ ಅವ್ರು ಹಾಯ್ ಕಳಿಸಿದ್ರು, ಹಲವು ಕಳಿಸಿದ್ರು, ನೆಕ್ಸ್ಟ್ ಅದಾದಮೇಲೆ ಲವ್ ಅಂತ ಹೇಳಿದರು, ಎಸ್ ಅಂತ ಹೇಳಿದರು, ಮೂರು ತಿಂಗಳಾದ್ಮೇಲೆ ಬ್ರೇಕಪ್ ಆಯಿತು, ಅದಾದಮೇಲೆ ಪ್ರೀತಿನೇ ಸರಿ ಇಲ್ಲ. ಇದೆಲ್ಲ ಹಂಗಾಗ್ಲಿಕ್ಕೆ ಬಿಡಲೂಬಾರ್ದು. ಯಾರೆಲ್ಲ ಈ ಥರ ಯೋಚನೆ ಮಾಡ್ತೀರಾ ರಾಂಗ್ ಆಗತ್ತಂತ ಹೇಳ್ತಾ ಇದ್ದೀನಿ ನಾನು. Because ಪ್ರೀತಿ ಬಲವಂತ ಆಗಬಾರ್ದು, ಪ್ರೀತಿ ತಪ್ಪಾಗಿ ಹೋಗಬಾರ್ದು, ಪ್ರೀತಿ ಕರೆಕ್ಟ್ ಆಗಿದೆ. ಪ್ರೀತಿ ಮಾಡಿರೋರು ತಪ್ಪಾಗಿ ಹೆಜ್ಜೆ ಇಡಬಾರ್ದು. ತಪ್ಪಾಗಿ ಹೆಜ್ಜೆ ಇಟ್ಟರೆ ನಾವು ಹೆಂಗೆ ಹೆಜ್ಜೆ ಇಡ್ತೀವಿ, ನಮ್ಮ ಬದುಕು ಹಾಗೆ ಆಗ್ತಾ ಹೋಗುತ್ತೆ. ಎಸ್ ಅಲ್ವಾ? ನಿಜ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಮಾತುಗಳು ಎಲ್ಲೋ ಒಂದು ಕಡೆ ರಿಯಾಲಿಟಿಗೆ ಅಂತ ಅನಿಸಿದ್ರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಗಳಿಗೆ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಅವ್ರಿಗೂ ಒಂದು ಪ್ರೀತಿಯ ಬಗ್ಗೆ ತಿಳುವಳಿಕೆ ಸಿಗಲಿ ಅಂತ ಹೇಳ್ತಾ, ಆ್ಯಂಡ್ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಕಮೆಂಟ್ ಮಾಡಿಲ್ಲ ಅಂತ ಹೇಳಿದ್ರೆ ನಾನು ಇಷ್ಟು ಕಷ್ಟಪಟ್ಟು ನಿಮ್ಗಳಿಗೋಸ್ಕರ ಮಾಡಿರ್ತಕ್ಕಂಥ ಒಂದು ವಿಡಿಯೋನು ಕೂಡ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗೋಣ. Thank you so much, love you, bye.